ಪ್ರಥಮದಲ್ಲಿ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಸಿದ್ದಪ್ಪಣ್ಣ, ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾಗಿರ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನಿಸಿಕೊಂಡಿರ್ತಕ್ಕಂಥ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ವಿಜ 21 ಲಕ್ಷ, ಜಲಜ 21 ಲಕ್ಷ, 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರವನ್ನ ಹಾಕಿ ಸಲುವಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ,
ದೈವಕ್ಕ ಏನಾಗ್ಯದ ಬಸವಣ್ಣ? ಹೌದು ಹೌದು. ಸಲ್ಲಿಸುತ್ತ ಲಕ್ಷ, ಯಾರಿಪ್ಪ? ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಸಲ್ಲಿಸುತ್ತ
ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದೊಳಗ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಹಾಲು ಮತಕ್ಕೆ ಮೂಲ ಗುರು ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ, ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಪರಮದೇವರ ಪುತ್ರ ಸೂರಮ್ಮ ದೇವಿಯ ಸುದ್ದ ಕಳವಿ ನಾರಾಯಣ ಗೌಡನ ಅಳಿಯ ಕನ್ಯಾ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ ಯಾವ ಇದೇ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗುಡ್ಡದೊಳಗ ಹಗಲು 12 ವರ್ಷ, ಇರುಳು 12 ವರ್ಷ, 24 ವರ್ಷಗಳ ಕಾಲ ತಪಸ್ಸನ್ನ ಗೈದು ಸವಿಲಾರ್ದಂತ ಶಿಷ್ಯನ ಪಡೆದಿರ್ತಕ್ಕಂಥ ನನ್ನಪ್ಪ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟೆ ಅನಸಿ, ಹುಲಜಂತಿಗೆ ಹುಲಿ ಅನಸಿ, ಕೆಟ್ಟ ಕಲಿಯುಗದೊಳಗ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಳಸವನ್ನ ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರಿಂದ ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಯಾವ ಹುಲಜಂತಿಯ ಮಠದೊಳಗ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ಆರಾಧ್ಯ ದೇವರಾಗಿರ್ತಕ್ಕಂಥ ನನ್ನ ಮನೆಯ ದೇವರಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಇದೆ ರಾಯಬಾಗ ತಾಲೂಕಿನ ಕಂಕನವಾಡಿ ಮಠದೊಳಗೆ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಹಾಲ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ,
ಹೌದೌದು. ಪಟ್ಟಣದೊಳಗ ಹುಟ್ಟಿ ಬಂದಿರತಕ್ಕಂತಹ ಸಲ್ಲಿಸುತ್ತ ಅವ್ರ್ಯಾರಪ್ಪ ಲಲ್ಲಪ್ಪ? ಹೌದಾ? ಹೌದು ಹೌದು. ಟೋಟಲ್ ಗೈದು ಯಾರಿಪ್ಪ ಲಲ್ಲಪ್ಪ? ಸಲ್ಲಿಸುತ್ತ ಅವ್ರ್ಯಾರಿಪ್ಪ ಲಲ್ಲಪ್ಪ? ಹುಟ್ಟಿ ಬಂದು ಹುಲಿ ಹುಲಿ ಎನಿಸಿ ಹೌದಾ? ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರ್ಯಾರಿಪ್ಪ? ರಾಯಬಾಗ ತಾಲೂಕಿನ ಅವ್ರ್ಯಾರಿಪ್ಪ ಲಲ್ಲಪ್ಪ? ಕೋಟಿ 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 ನಮಸ್ಕಾರಗಳನ್ನ ಸಲ್ಲಿಸುತ್ತ
ಯಾವ ಆರಾಧ್ಯ ದೇವಿಯಾಗಿರ್ತಕ್ಕಂಥ ನನ್ನ ಮನೆ ತಾಯಿಯಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಇದೇ ರಾಯಬಾಗ ತಾಲೂಕಿನ ಚಿಂಚಲಿಯ ಮಠದೊಳಗೆ ಎಂಬಾಗಿ ನೆಲೆಸಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಯಾವ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವರು ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ರಾಯಬಾಗ ಪಟ್ಟಣದೊಳಗ ಎಂಬಾಗಿ ಬಂದು ನೆಲೆಸಿರ್ತಕ್ಕಂಥ ಬಂದ ಭಕ್ತರ ಭವಬಂಧನವನ್ನ ಬಿಡಿಸಿ ಬೇಡಿದವರಿಗೆ ಬೇಕಾದವನ್ನ ಕೊಟ್ಟಿರ್ತಕ್ಕಂಥ ತಮ್ಮ ಊರಿಗೆ ಬರಮಾಡಿಕೊಂಡ ಸಿದ್ಧ.
ಅವ್ರ್ಯಾರಿಪ್ಪ ನಮ್ಮವ್ವ? ಅವ್ರ್ಯಾರಿಪ್ಪ ನಮ್ಮವ್ವ? ಸಲ್ಲಿಸುತ್ತ ಇವ್ರ್ಯಾರಿಪ್ಪ? ಯಾರಿಪ್ಪ? ಬಿಡಿಸಿ ಹೌದು.
ಹೌದ್ರಿಪ್ಪ.
ಎರಡೂ ಮ್ಯಾಳ ಎಲ್ಲಿಂದ ಬಂದವ, ಹ್ಯಾಂಗ ಬಂದವ ಅಂತ ಕೇಳಿದ್ರ,
ಹೆಂಗ್ ಬಂದವ್ರಪ್ಪ? ನಡ್ಕೋತ ಬಂದವಲ್ಲ, ಓಡ್ಕೋತ ಬಂದವಲ್ಲ, ಕುರ್ಸಿಯರ್ ತಗೋ ಬಂದವಲ್ಲ, ಕುರ್ಸಿಯರ್ ಬಿಟ್ಟು ಬಂದವ.
ಮಗನ ದಿನ ಬಂದ ಯಾಡ ಅಟ್ಟೆ ಕುರುಜರ್ ಬರ್ತಿದ್ವಿ, ಇವತ್ತು 10 10 ಕುರುಜರ್ ಬಂದಾವ ಇವತ್ತು.
ಹೌದಾ?
ಹೌದಲ್ಲ?
ಹೌದೌದೌದು.
ಅದಕ್ಕ ಯಾಕದ ಕೇಳಿದ್ರೆ ಸಿದ್ದಪ್ಪಣ್ಣ, ಇವತ್ತಿನ ದಿವಸ ನಡ್ಕೋತ ಬರ್ಲಾಕ ಆಗೋದಿಲ್ಲ.
ಹಾ. ಯಾಕ್ರಿಪ್ಪ? ಆಗೋದಿಲ್ಲ.
ಯಾಕಂದ್ರೆ ನಮ್ಮ ಅಪ್ಪ ಮಳೆರಾಜನ ಅರಬಟ್ಟು ಭಾಳ ಐತಿ ಈಗ ಸದ್ಯಕ್ಕ.
ಹೌದಾ?
ಹೌದಲ್ಲ?
ಹಾ.
ಕುರುಜರ್ ತಗೊಂಡು ಬಂದ್ರೆ ಅಟ್ಟೆ ಇವತ್ತು ರಾಯಭಾಗಕ್ಕೆ ಬಂದು ಮುಟ್ಟಬೇಕಾಗತ್ತದ.
ಹೌದೌದೌದು.
ಹೌದಲ್ಲ?
ಹಾ.
ಯಾವ ಬೆಳಗಾವ ಜಿಲ್ಲಾ ಗೋಕಾಕ ತಾಲೂಕಿನ
ಗೋಕಾಕ ತಾಲೂಕಿನ
ಯಾವ ಸಂಘ? ಏ ಅಲ್ಲ, ಯಾವ ಬೆಳಗಾವ ಜಿಲ್ಲಾ ಗೋಕಾಕ ತಾಲೂಕಿನ ಭಗೀರಥಿ ದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಕವಚಲಿಗೆಯ ಗ್ರಾಮದಿಂದ ಹೆಣ್ಣು ಹೆಚ್ಚು ಮಾಡ್ಕೊಂಡು ಹೋಗ್ಲಾಕ ನಮ್ಮ ಸರಜೋಡಿ ಕಲಾವಂತರಾದ್ರು ಬಂದಾರ.
ಹಾ ಹಾ. ಹೌದಾ? ಕೌಜಲಗಿ ಗ್ರಾಮದಿಂದ ಹಾ.
ಹೌದಲ್ಲ?
ಕೂತಾರ ಹೆಂಗ್ ನೋಡ್ಲ.
ಅವರ ಸಂಗಾಟಿ ಒಂದು ಚಿಕ್ಕ ಮೇಳವನ್ನು ಕುಡಿಸ್ಯಾರ ಸಿದ್ದಪ್ಪನ. ಆ ಕಡೆ ನೋಡ್ಬೇಡಿ ಇವತ್ತೊಂದು ದಿವಸ, ನಾಳೆ ನೋಡಕ್ಕೆ ಆದ್ರ.
ಹೌದಾ? ಹಾ ಹಾ.
ಹೌದಲ್ಲ? ಅವರ ಸಂಗಾಟಿ ಒಂದು ಚಿಕ್ಕ ಮೇಳವನ್ನು ಕುಡಿಸ್ಯಾರ.
ಹೌದೌದು. ಹೆಂಗ್ ಕುಡ್ಸ್ಯಾರ?
ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕು ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಸುಲ್ತಾನ್ಪುರ ಗ್ರಾಮದಿಂದ ನಾವಾದರೂ ಕೂಡ ಬಂದದ್ದಾಗ್ಯದ.
ಸಂಘ. ಹೌದು ಹೌದ್ರಿಪ್ಪ.
ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳಿದ್ರು,
ಏನ್ ಹೇಳ್ಯಾರ ಜ್ಞಾನಿಗಳ ಮಾತಿನ ಒಂದು ಮಾತ.
ಜಗತ್ತಿನೊಳಗೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರಿದ್ರು ಬಹಳ ಇಲ್ಲ, ಬಲವಿದ್ರು ಬಲವಿಲ್ಲ, ಸಾಹಿತ್ಯ ಸರ್ವರಿಗೆ ಒಲದಿಲ್ಲ, ಸರ್ವಜ್ಞ ಅಂತ ಹೇಳಿದ್ರು.
ಹೌದಾ? ಹೇಳ್ಯಾರು.
ಜಗತ್ತಿನೊಳಗೆ 18 ಪುರಾಣ, 4 ವೇದ, 6 ಶಾಸ್ತ್ರ, 108 ಉಪನಿಷತ್ತುಗಳನ್ನ ಭೂಮಿ ಮ್ಯಾಲ ಓದಿಕೊಂಡವರು ಯಾರು ಇಲ್ಲ.
ಹಾ ಹಾ. ಯಾಕೋ ಬಲಗಾಲ ಬಾಳ ಕೆಲಸ ಆಕತೈತಿ.
ಓದಿಕೊಂಡವರು ಇದ್ರು ಕೂಡ ಈ ಭೂಮಿ ಮೇಲೆ ಇರ್ಲಿಕ್ಕೆ ಜಾಗವಿಲ್ಲ ಅಂತ ಹೇಳ್ತಾರ.
ಹೇಳ್ಯಾರ ಹೇಳ್ಯಾರ ಮಾತ.
ಅದಕ್ಕ ಸರಜೋಡಿ ಕಲಾವಂತರ ಹಂಗ 18 ಪುರಾಣಗಳನ್ನ ಒಂದು ಸಾಲ ಬಿಡಲ್ದೆ, ಒಂದು ಅಕ್ಷರ ಬಿಡಲ್ದೆ, ಒಂದು ಫುಲ್ ಪಾಯಿಂಟ್ ಬಿಡಲ್ದೆ
ಹಾ. ಹಂಗ ಒಂದು ಕಾಮ ಬಿಡ್ದ, ಒಂದು ತಿರ್ಗಾ ಬಿಡ್ದ.
ಓದ್ಕೊಂಡವರು ನಾವಲ್ಲ, ಅಜ್ಞಾನಿ ಬಾಲಕರ ಸಂಘ.
ಹೌದಾ?
ಹಾಡವನ್ನ ಕೇಳಬೇಕಂತಲೇ ಬಹಳ ಆತುರತೆಯಿಂದ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ತಾಯಿ ತಂದೆಗಾತ, ಗುರು ಹಿರಿಯರಿಗಾತು, ಅಕ್ಕ ತಂಗಿಯರಿಗಾತು, ಅಣ್ಣ ತಮ್ಮಂದಿರಿಗಾಯ್ತ, ಪರ ಊರಿಂದ ಬಂದಿರತಕ್ಕಂಥ ಕಲಾಭಿಮಾನಿಗಳಿಗಾಯ್ತು,
ಯಾರಿಪ್ಪ? ಆಯ್ತು. ಜಟ ಮಟ್ಟದವ್ರಿಗೆ ಆಯ್ತ.
ಕಲಾ ರಸಿಕರಿಗೆ ಆಯ್ತು, ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಳಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ,
ಹೌದಾ? ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿನ ಸಲ್ಲಿಸುತ್ತ.
ಯಾಕಂತ ಕೇಳಿದ ಸರಜೋಡಿ ಹಾಡುವಂತ ಒಂದು ದೊಡ್ಡ ಕಲಾವಂತರಿಗೂ ಕೂಡ ಇವತ್ತಿನ ದಿವಸ ನನ್ನ ಪರವಾಗಿ, ನನ್ನ ಮ್ಯಾಳಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಎರಡೂ ಮ್ಯಾಳಕ್ಕೊಬ್ಬರ ಜಜ್ಜ ರೂಪವಾಗಿ ಬೇಕಂತ ತಿಳ್ಕೊಂಡ ಯಾವ ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನ 18 ಪುರಾಣಗಳ ಪಂಡಿತರಾಗಿರ್ತಕ್ಕಂಥವ್ರು, ಒಂದು ಅಣ್ಣನ ಸ್ವರೂಪರಾಗಿರ್ತಕ್ಕಂಥವ್ರು, ಒಂದು ಗುರುವಿನ ಸಮಾನರಾಗಿರ್ತಕ್ಕಂಥವ್ರು, ಮೇಲಾಗಿ ಒಂದು ಶಾಲೆಯ ಶಿಕ್ಷಕರಾಗಿರ್ತಕ್ಕಂಥವ್ರು, ನನ್ನ ಅಣ್ಣನ ಸ್ವರೂಪರಾಗಿರ್ತಕ್ಕಂಥ ಯಾವ ಬೋಚಬಾಳ ಗ್ರಾಮದ ನಮ್ಮ ಸಿದ್ದು ಅಣ್ಣರ ಕಮಿಟಿ ನಿರ್ಣಾಯಕರಾಗಿ ಬಂದಾರ.
ಹಾ. ಹೌದಾ? ಸಲ್ಲಿಸುತ್ತ. ಏನ್ ಮಾಡ್ಯಾರು? ರಾಮದುರ್ಗ ತಾಲೂಕಿನ ಹಾ. ಹೌದಾ? ಹೌದಾ? ಹೌದೌದೌದು. ಹಾ. ಬಂದಾರ ಬಂದಾರಪ್ಪ.
ಅವರಿಗಾದ್ರೂ ಕೂಡ ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಯನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ.
ಹಾ, ಅದ್ರ ಜೋಡಿ ಒಂದು ಮತ್ತೊಂದು ಎತ್ತ ಬಂದೈತ್ರಿಪ್ಪ.
ಹೌದಲ್ಲ?
ಹಾ.
ಯಾಕಂತ ಕೇಳಿದ್ರೆ ನಮ್ಮ ಬೋಚಬಾಳ ಸಿದ್ದು ನನ್ನ ಬಲಗೈ ಬಂಟಂದ್ರು ಏನು ಕಡಿಮೆ ಆಗಕ್ಕಿಲ್ಲ.
ಹೌದು
ಯಾವ ನಮ್ಮ ಬಂಡ್ರೋಳಿಯ ನಾಗಪ್ಪಣ್ಣರು ಕೂಡ ಇವತ್ತಿನ ದಿವಸ ಅವರ ಸಂಗಾಟ ಬಂದಾರ.
ಬಂದಾರು.
ಅವರಿಗಾದ್ರೂ ಕೂಡ ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಯನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ.
ನಮ್ದೊಂದು ಇರ್ಲಿಯಪ್ಪ, ದೊಡ್ಡ ಗುರುಗಳಿಗೆ ಸಾಣದೊಂದು ನಮಸ್ಕಾರ.
ಹೌದಲ್ಲ? ಅದಕ್ಕಾಗಿ ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ, ಇವತ್ತಿನ ದಿವಸ ಮಳೆ ಅರಬಟ್ಟ ಬಹಳ ಆಗಿತ್ತು.
ಯಾಕ್ರಿಪ್ಪ? ಆಗಿತ್ತು.
ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿದ್ರು ಕಮಿಟಿ ಅವ್ರು ಇದ್ರು ಕರೆ. ಇವತ್ತಿನ ದಿವಸ ಯಾಕಪ್ಪ ಅಂತಂದ್ರೆ ಹಣೆ ಬರ ತಪ್ಪಿಸ್ಲಕ್ಕ ಯಾರಿಗೂ ಸಾಧ್ಯ ಆಗುದಿಲ್ಲ.
ಇಲ್ಲ ಇಲ್ಲ, ಅಲ್ಲಿ ಹಳಿಬಾರ್ದಾಗ.
ಇವತ್ತಿನ ದಿವಸ ಆ ಮಾಯಕ್ಕ ದೇವಿ ಅನ್ನ ಉಂಡಿವಪ್ಪ ಅಂತಂದ್ರ ಬೆಳ್ಳ ಬೆಳತನಕ ತಾಯಿ ಸೇವೆಯನ್ನ ಮಾಡಿ ಇವತ್ತಿನ ದಿವಸ ಭಕ್ತಿ ಮಾಡಿ ಮುಕ್ತಿ ಅನ್ನತಕ್ಕಂಥದ್ದು ಪಡ್ಕೋಬೇಕಾಗೈತಿ.
ಮಾಡಿ ಹೌದೌದು.
ಎಷ್ಟೋ ಮಳಿ ಹತ್ತಿದ್ರು ಕೂಡ ನಮ್ಮ ಯೂಟ್ಯೂಬರ್ಸ್ ಅಣ್ಣಗಳು ನೋಡಿ ಎಲ್ಲಿ ನೋಡಿದ್ರು ನಮ್ಮ ಅಣ್ಣಗಳೇ ಕಾಣ್ಲಕತ್ತಾರ ಅವ್ರು.
ಹತ್ತಿದ್ರು ಕೂಡ ಎಲ್ಲಿ ನೋಡ್ತೀವಿ ನೋಡ, ಅವ್ರದ್ದು ಬರೀ ಇದು ಕಾಣಕತ್ತಾವು ಸ್ಟ್ಯಾಂಡ್ಗಳು.
ಹೌದಲ್ಲ? ಯಾಕಂತ ಕೇಳಿದ್ರ ರಾಯಬಾಗ ಊರಾಗ ಹೆಂಗ ಹಾಡಿಕೆ ಅದು ಅನ್ನತಕ್ಕಂಥದ್ದು ಎಷ್ಟೋ ಮಂದಿ ಬರ್ಬೇಕಾಗಿತ್ತು ಕರೆ, ಮಳಿ ಅರಬಾಟದಿಂದ ಎಷ್ಟೋ ಮಂದಿ ಮನ್ಯಾಗ ಮಲ್ಕೊಂಡವರು ಅದಾರ.
ಹೌದಾ? ಮಲ್ಕೊಂಡಾರ ಮಲ್ಕೊಂಡಾರ.
ಹೌದಲ್ಲ? ಇಲ್ಲಿನ ಕಾರ್ಯಕ್ರಮ ನಾಳೆ ಹೊತ್ತು ಏರ್ಗುಡ್ದ ಹೆಂಗ ನಡ್ದಾವ, ಹೆಂಗ ಹಾಡಿಕೆ ಆಗ್ಯಾವ ಅನ್ನತಕ್ಕಂಥದ್ದು ಹಳ್ಳಿದಿಂದ ದಿಲ್ಲಿ ತನಕ ಮುಟ್ಟಿಸುವಂತ ಕೆಪಾಸಿಟಿ ಯಾರಿಗೈತಪ್ಪ ಅಂತ ಕೇಳಿದ್ರ ಇಲ್ಲಿ ಬಂದ ನಮ್ಮ ಕೂಡಿರ್ತಕ್ಕಂಥ 5 ಮಂದಿ ಯೂಟ್ಯೂಬರ್ಸ್ ಅಣ್ಣಗಳಿಗೈತಿ.
ಏರ್ ಕೊಡ್ದ ಹೌದಾ? ಯಾರಿಗೈತ್ರಿಪ್ಪ? ಹೌದೌದು.
ಅಂತ ಯೂಟ್ಯೂಬರ್ ಅಣ್ಣಗಳು ಕೂಡ ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಯನ ಪರವಾಗಿ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ.
ಸಲ್ಲಿಸುತ್ತ.
ಹೌದಲ್ಲ? ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದೈವಕ್ಕೊಚ್ಚುವಂತ ಅವಶ್ಯಕತೆ ಏನೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಬಂದ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ನಮ್ಮ ಪಾಳೆಯನ್ನು ಆರಂಭ ಮಾಡೋಣ ಸಿದ್ದಪ್ಪಣ್ಣ.
ಸಲ್ಲಿಸುತ್ತ. ಹೌದೌದ್ರಿಪ್ಪ.
ಸರಜೋಡಿ ಹಾಡುವಂತ ಕಲಾವಿದರು ಮುಂದಿನ ಪಾಳ್ಯಕ್ಕ ಹೆಂಗ ಹಾಡ್ತಾರೆ, ಹೆಂಗ ಮಾತಾಡ್ತಾರ ಕಾದು ನೋಡದೈತಿ ಎಲ್ಲಾರು.
ಹೌದೌದೌದು.
ಹೌದಲ್ಲ? ಹೆಂಗ ಬರ್ತಾರ ಹಂಗ ಹೋಗೋಣ ಅಂತಕ್ಕಂಥ ಮಾತು ಹೇಳಿ ಎರಡೇ ಎರಡು ನೋಡಿ ಸತ್ಯ ಸುಂದರ ಹೆಂಗಪ್ಪ ಅಂತ ಕೇಳಿದ್ರ ಮಾನವರಾಗಿ ಹುಟ್ಟಿ ಬಂದ ಬಳಿಕ ಗುರುವಿನ ಪಡ್ಕೊಳ್ಳಾರ್ದೆ ಏನಪ್ಪಾ ಅಂತ ಕೇಳಿದ್ರೆ ಮುಕ್ತಿ ಸಿಗಂಗಿಲ್ಲ.
ಹೇಳಿ ಹೆಂಗ್ರಿಪ್ಪ? ಸಿಗಂಗಿಲ್ಲ.
ದೇವರ ಭಕ್ತಿ ಮಾಡುವುದ್ರಾಗ ಏನಪ್ಪಾ ಅಂತ ದೇವರ ಸೇವೆ ಮಾಡ್ಲಾರ್ದೆ ನಮಗೆ ಯಾರಿಗೂ ಭಕ್ತಿ ಸಿಗಂಗಿಲ್ಲ.
ಹೌದೌದು.
ದೇವರ ಮೇಲೆ ಹೆಂಗ ಭಕ್ತಿ ಇಡಬೇಕು ಅನ್ನತಕ್ಕಂಥ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಕಲಾವಂತರಿ ಪಾಳಿ ಕೊಡನು.
ಹಾಡಿ
ಮುಂದಿನ ಪಾಳಕ್ಕೆ ಹೆಂಗ ಬರ್ತಾರ ಹಂಗ ಕಾದ ನೋಡೋಣ.
ನೋಡು ನೋಡೋಣ್ರಿಪ್ಪ.